ನಮಸ್ತೆ. ಶ್ರೇಷ್ಠ ಗಾಯಕರಲ್ಲೊಬ್ಬರಾದ ಶ್ರೀ ಜೇಸುದಾಸ್ ಅವರು ಹಾಡಿರುವ ಒಂದು ಭಕ್ತಿಗೀತೆ ನಿಮ್ಮೊಂದಿಗೆ, ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆ.
ಮಹಾಪ್ರಭು ಮಹಾ ಮಹಾಪ್ರಭು ಮಹಾಪ್ರಭು ಮಹಾ ಮಹಾಪ್ರಭು, ಶ್ರೀಮಲೆ ಮೇಲೆ ಬಾಳುವ ಮಹಾಪ್ರಭು, ಶ್ರೀಮಲೆ ಮೇಲೆ ಬಾಳುವ ಮಹಾಪ್ರಭು, ಮಹಾಪ್ರಭು ಮಹಾ ಮಹಾಪ್ರಭು. ಪ್ರಕೃತಿಯೇ ತೂಗಿ ಜೋಗುಳ ಹಾಡಲು, ಪ್ರಕೃತಿಯೇ ತೂಗಿ ಜೋಗುಳ ಹಾಡಲು, ಪ್ರಣವ ಸ್ವರೂಪಗೆ ಮಂತ್ರಗಳೇಕೆ, ಪ್ರಣವ ಸ್ವರೂಪಗೆ ಮಂತ್ರಗಳೇಕೆ, ಮಹಾಪ್ರಭು ಮಹಾ ಮಹಾಪ್ರಭು, ಶ್ರೀಮಲೆ ಮೇಲೆ ಬಾಳುವ ಮಹಾಪ್ರಭು ಮಹಾಪ್ರಭು ಮಹಾ ಮಹಾಪ್ರಭು. ಸಪ್ತಸ್ವರಗಳ ದೇವಾನಿನ ಸನ್ನಿಧಿಯೊಳ್, ಸಪ್ತಸ್ವರಗಳ ದೇವಾನಿನ ಸನ್ನಿಧಿಯೊಳ್, ಸಹಸ್ರದಳ ಪದ್ಮವಾಗಿಡಲೇನು, ನಾಥ ನಿನ್ನ ಕಾರುಣ್ಯ ಬೇಡು ನೀ ದಾಸನಿಗೆ, ನಾಥ ನಿನ್ನ ಕಾರುಣ್ಯ ಬೇಡು ನೀ ದಾಸನಿಗೆ. ಮಹಾಪ್ರಭು ಮಹಾ ಮಹಾಪ್ರಭು, ಶ್ರೀಮಲೆ ಮೇಲೆ ಬಾಳುವ ಮಹಾಪ್ರಭು ಮಹಾಪ್ರಭು ಮಹಾ ಮಹಾಪ್ರಭು. ಶ್ರೀನಾಮ ಕೀರ್ತನೆ ಘೋಷಣೆಗಳ ಮೇಳ, ಶ್ರೀನಾಮ ಕೀರ್ತನೆ ಘೋಷಣೆಗಳ ಮೇಳ, ನಡೆಮಡಿಯಂತೆ ಶ್ರೀ ನಡೆಗೆ, ನಡೆಮಡಿಯಂತೆ ಶ್ರೀ ನಡೆಗೆ, ಬೆಳಗುವ ಕರ್ಪೂರ ಹೋಮವಾಗುರಿದಿದೆ, ಬೆಳಗುವ ಕರ್ಪೂರ ಹೋಮವಾಗುರಿದಿದೆ. ಸುಡಲೇನು ಪಾಪವ ಶ್ರೀಭೂತನಾಥ, ಸುಡಲೇನು ಪಾಪವ ಶ್ರೀಭೂತನಾಥ. ಮಹಾಪ್ರಭು ಮಹಾಪ್ರಭು ಮಹಾ ಮಹಾಪ್ರಭು. ಶ್ರೀಮಲೆ ಮೇಲೆ ಬಾಳ್ವ ಮಹಾಪ್ರಭು, ಶ್ರೀಮಲೆ ಮೇಲೆ ಬಾಳ್ವ ಮಹಾಪ್ರಭು. ಮಹಾಪ್ರಭು ಮಹಾ ಮಹಾಪ್ರಭು, ಮಹಾಪ್ರಭು ಮಹಾ ಮಹಾಪ್ರಭು.